ಮಾರ್ಚ್ 7ನೇ ತಾರೀಕು ಬರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಗ್ಯಾರಂಟಿಗಳ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಹುಶಃ ಈ ಸರಿ ಕೂಡ ನಮ್ಗೇನು ಅನ್ಯಾಯ ಆಗ್ದಂಗೆ, ಕೋಲಾರ ಜಿಲ್ಲೆ ಅನ್ಯಾಯ ಆಗ್ದಂಗೆ, ಬಹುಶಃ ನಮ್ಮ ಜಿಲ್ಲೆಗೆ ಏನಾದ್ರು ಕೊಡುಗೆ ಕೊಡ್ತಾರಂತ ನಿರೀಕ್ಷೆ ನಾವೆಲ್ಲ ಕಾದಿದ್ವಿ. ಎಲ್ಲಾ ಶಾಸಕರು ಕೂಡ ನಿರೀಕ್ಷೆಯಲ್ಲಿ ಕಾದಿದ್ವಿ. ಸೊ ಖಂಡಿತವಾಗ್ಲೂ ಬರ್ತಕ್ಕಂಥ ಬಜೆಟ್ ಅಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಅನಾಂತರ ಮಾಡದೆ ಎಲ್ಲಾ ಜಿಲ್ಲೆಗೆ ಪ್ರಾಮುಖ್ಯತೆ ಕೊಟ್ಟ ಕೂಡ ನನ್ನ ಜಿಲ್ಲೆ ಕೂಡ ಈ ಸರಿ ಕೊಡ್ತಾರಂತ ನಿರೀಕ್ಷೆಯಲ್ಲಿದ್ವಿ. ಬಹುಶಃ ನಿರೀಕ್ಷೆ ಹುಸಿ. ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಡಿಕೆ ಇಟ್ಟಿದ್ವಿ, ಹಾಗೂ ಸಾಕಷ್ಟು ಒಂದು ಕಾರ್ಖಾನೆಗಳ ಬೇಡಿಕೆ ಇಟ್ಟಿದ್ವಿ, ಕ್ರೀಡಾಂಗಣ ಬೇಡಿಕೆ ಇಟ್ಟಿದ್ವಿ, market, high tech market ಇದ್ವಿ. ಇವತ್ತು ಕೋಲಾರ ಇರ್ಬೋದು, ಮುಳಬಾಗಲ್ ಇರ್ಬೋದು, ಹೈಟೆಕ್ ಮಾರ್ಕೆಟ್ಗೆ ಕೊಡ್ತೀವಿ ಅಂತ ಕೂಡ ಅವ್ರಿಗೆ ಬೇಡಿಕೆ ಇಟ್ಟಿದ್ವಿ. ಒಂದು 5,000ದಿಂದ 6,000 ಜನ ಕೆಲಸ ಮಾಡ್ತಕ್ಕಂಥ ಒಂದು ಫ್ಯಾಕ್ಟರಿ ಬೇಡಿಕೆ ಇಟ್ಟಿದ್ವಿ. ಸೊ ಖಂಡಿತವಾಗ್ಲೂ ಏನೋ ಒಂದು ಮಾಡ್ಕೊಡ್ತೀವಿ ಅಂತ ಹೇಳಿ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅಂತಂದ್ರೆ ಈ ಮೆಡಿಕಲ್ ಕಾಲೇಜಿನ ದಂಧೆ ತುಂಬಾ ಆಗ್ಬಿಟ್ಟಿದೆ. ಇವತ್ತು ಚಿತ್ತೂರಿಂದ ಬರ್ತಕ್ಕಂಥ ಎಲ್ಲರೂ ಮೆಡಿಕಲ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಅಂದ್ಬಿಟ್ಟು ಇವತ್ತು ಆಸ್ಪತ್ರೆಯಲ್ಲಿ, ಇವತ್ತು ಆ ಆಸ್ಪತ್ರೆ ಬಹುಶಃ ಖಾಸಗಿ ಆಸ್ಪತ್ರೆ ಅನ್ನಕ್ಕಾಗಲ್ಲ, ಅದು ಗೌರ್ಮೆಂಟ್ ಹಾಸ್ಪಿಟಲ್ಗಿಂತ ಅಧ್ವಾನ ಆಗಿದೆ. ಸೊ ಅದರಿಂದ ನಮಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ನಿರೀಕ್ಷೆಯಲ್ಲಿದ್ವಿ. ಖಂಡಿತವಾಗ್ಲೂ ಏನೋ ಒಂದು ಕೊಟ್ಟೆ ಕೊಡ್ತಾರೆ ಅಂತ ಒಂದು ಇದ್ರಲ್ಲಿದ್ವಿ. ಅದಕ್ಕೆ ಮೋಸ ಆಗಲ್ಲ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಇವತ್ತು ಸಾಕಷ್ಟು ಜನಕ್ಕೆ ಭರವಸೆ ನೀಡ್ತಕ್ಕಂಥ ಲೀಡರ್ ಅವರು. ಖಂಡಿತ ನೋಡೋಣ, ಕಾದ್ ನೋಡ್ತೀವಿ.
ಸರ್, ಕಳೆದ ಒಂದು ಬಜೆಟ್ ಅಲ್ಲಿ ಕೋಲಾರ.